ಅಗಲ ಆಯ್ತು ಬಟ್ಟೆ.
ಸೂರ್ಯ ದೇವಸ್ಥಾನದ ದೇವಸ್ಥಾನಕ್ಕೆ ಹರಕೆ ಮೂರ್ತಿಗಳನ್ನೆಲ್ಲ ನಮ್ಮ ಮನೆಯಿಂದಲೇ ನಾವು ಮಾಡಿಕೊಡುವಂಥದ್ದು.
ಸೊ ನೋಡಿದ್ರಲ್ಲ, ಒಂದು ಕಡೆ ಕತ್ತಿಯ ಕಮ್ಮಾರಿಕೆ ಕೆಲಸ, ಇನ್ನೊಂದು ಕಡೆ ಬುಟ್ಟಿ ಹೆಣೆಯುವಂತ ಕೆಲಸ. ಹಾಗೆ ಮುಂದೆ ಬಂದಾಗ ಇಲ್ಲಿ ಮಗ್ಗದ ಕೆಲಸ ಆಗ್ತಾ ಇದೆ. ಸೊ ನೀವು ಮನೆಗೆಲ್ಲ ಮ್ಯಾಟ್ ಎಲ್ಲ ಯೂಸ್ ಮಾಡ್ತೀರಲ್ಲ, ಬಟ್ ಆ ಮ್ಯಾಟ್ ನೀವು ಬೇರೆ ಬೇರೆ ಶಾಪ್ಗೆ ಹೋಗ್ಬಿಟ್ಟು ಐವತ್ತು ರೂಪಾಯಿ ಇದ್ರೆ ನಲ್ವತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀರಾ. ಆದ್ರೆ ಈ ಮ್ಯಾಟ್ ಮಾಡೋದು ಹೇಗೆ? ಇಲ್ಲಿ ನೋಡ್ಬೋದು, ಅದರ ಯಂತ್ರ ಕೂಡ ಇದೆ, ಕೈಮಗ್ಗ. ಇದರ ಮೂಲಕ ಅವರ ಮ್ಯಾಟ್ ಅನ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾನೀಗ ಅಷ್ಟು ಡಿಟೇಲ್ ಆಗಿ ಸ್ಟೋರಿ ಮಾಡೋದಿಲ್ಲ, ಯಾಕಂತ ಹೇಳಿದ್ರೆ ಇದರ ಬಗ್ಗೆ ಅವರ ಮನೆಗೇನೆ ಹೋಗಿ ಡಿಟೇಲ್ ಆಗಿ ಅವರ ಜೊತೆನೇ ಕೂತು ಯಾವ ರೀತಿಯಾಗಿ ಅದಕ್ಕೆ ದಾರವನ್ನ ಪೋಣಿಸ್ತಾರೆ, ಯಾವ ರೀತಿಯಾಗಿ ಅವರ ಕೈಯನ್ನ ಅದಕ್ಕೆ ಮಿಷಿನ್ ಅಲ್ಲಿ ಕೈಯನ್ನ ಯೂಸ್ ಮಾಡ್ತಾರೆ, ಎಲ್ಲವನ್ನು ಕೂಡ ಡಿಟೇಲ್ ಆಗಿ ಅದರ ಬಗ್ಗೆ ವರದಿ ಮಾಡಕ್ಕಿದೆ. ಹಾಗೆ ಮುಂದೆ ಹೋಗೋಣ. ಎಲ್ಲ ಮಣ್ಣಿನಿಂದ ಮಾಡಿರುವಂತಹ ವಸ್ತುಗಳು, ಆ ಕಂಬಾರಿಕೆ ಮಾಡುವಂತಹ ಅವ್ರು ಕೂಡ ಇದ್ದಾರೆ ಕೂಡ ಯಂತ್ರವನ್ನ ತಿರುಗಿಸ್ತಾ ಆ ಕಂಬ ಕಂಬಾರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಣ್ಣಿನ ಮಡಿಕೆ ಆಗಿರ್ಬೋದು, ಬೇರೆ ಬೇರೆ ರೀತಿ. ಇದ್ ನೋಡ್ಬೋದು, ಮಣ್ಣಿನ ಒಲೆ ದಿಕ್ಕೆಲು ದೆರ್ಪೆರೆ ಪೋಡಿಗೆ ಅಪ್ಪುಂಡು ಬಾರಿ ದುನ್ನಲ ಉಂಡು. ಒಂದ್ ತಿರ್ತು ಬೂರ್ನನ ಪಾಪ ರಾತ್ ಕಷ್ಟ ಬತ್ತ ಮಂತಿನ ಶ್ರಮ ಪೂರ ವ್ಯರ್ಥ ಆಪುಂಡು. ಐತುಡು ನಮ ಕಾಸ್ಲ ಕೊರಡ ಆಪುಂಡು. ಉಂದು ದಾದೆ ಬನಲೆ. ಸೊ ಇವಾಗ ಇವಾಗಿನ ಕಾಲದಲ್ಲಿ ಏನಂತ ಹೇಳಿದ್ರೆ ಎಲ್ಲರೂ ಕೂಡ ನಾನ್ ಸ್ಟಿಕ್ ಪಾತ್ರೆನ ಯೂಸ್ ಮಾಡ್ತಾರೆ. ನಾನ್ ಸ್ಟಿಕ್ ಪಾತ್ರೆ ಎಷ್ಟು ಡೇಂಜರ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕೂಡ ಬರ್ತಾ ಇದೆ ಮಾಹಿತಿ. ನಾನ್ ಸ್ಟಿಕ್ ತವಾ ಅದು ಕ್ಯಾನ್ಸರ್ ಅನ್ನ ಉಂಟು ಮಾಡುತ್ತೆ. Because ಅದರಲ್ಲಿರುವಂತಹ ಆ ಕಪ್ಪು ಲೇಯರ್ ಇರುತ್ತಲ್ಲ, ಅದು ನಾವು ಯೂಸ್ ಮಾಡ್ತಾ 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 ನಮ್ಮ ಹೊಟ್ಟೆಯೊಳಗೆ ಹೋಗುತ್ತೆ. ಅದರ ಬದಲು ನಾವು ಇದರ ಮಣ್ಣಿನ ಪಾತ್ರೆ ಯೂಸ್ ಮಾಡಿದ್ರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಇನ್ನು ಇಲ್ಲಿ ಎಲ್ಲಿಯ ಬಿಸಲೆಲ್ಲ ಉಂಡು, ಎಲ್ಲಿಯ ಬಿಸಲೆ ಉಂಡು. ಬೊಕ್ಕಂದು ರೊಟ್ಟಿ ಮನ್ಪುನ ಕಪ್ಪ ರೊಟ್ಟಿ, ಓಡ್ ರೊಟ್ಟಿ, ಓಡ್ ರೊಟ್ಟಿ ಪೂರೆಗ್ಲ ಬಾರಿ ಇಷ್ಟ. ಅಂದದೆ ಓಡ್ ರೊಟ್ಟಿದ ತಿಂದು ಅಂದ್ ಓಡ್ ರೊಟ್ಟಿದ ದೀಪದ ಅಂದು ಒಂದೆತ್ತ ಇಂಚಿನ ಕಾದನ್ ಪೇರು ಲೋಬನ ಪಾಡ್ನ. ಮಕ್ಕಳಿಗೆಲ್ಲ ಧೂಪ ಹಿಡಿಯುವಂತ, ಮಕ್ಕಳಿಗೆ ಹಿಡಿಬೋದು, ದೇವಸ್ ದೇವರ ಕೋಣೆಗೆ ಹಿಡಿಬೋದು, ಈ ತರ ಧೂಪ ಹಿಡಿಯುವಂತ ವಸ್ತು. ಬನ್ನಿ, ಈ ತರ ಅಂದೆ ಅಪ್ಪದ ಕಾವಲಿ ಬಾರಿ ದೊಣ್ಣ ಉಂಡು ಅಪ್ಪದ ಕಾವಲಿ. ಸೊ ಇದು ಮಣ್ಣಿನ ಪಾತ್ರೆ ತುಂಬಾ ಚೆನ್ನಾಗಿ ಕೂಡ ಬರುತ್ತೆ ಅಪ್ಪ, ಅದರ ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದು. ಈ ತರ ಬೇರೆ ಬೇರೆ ಮಣ್ಣಿನ ವಸ್ತುಗಳಿದೆ, ಹೂಜಿ ಇದೆ. ನೀರನ್ನ ಇದರಲ್ಲಿ ಹಾಕಿಟ್ರೆ ತಂಪಾಗಿರುತ್ತೆ, ನಿಮ್ಗೆ ಯಾವ ಫ್ರಿಡ್ಜ್ ಕೂಡ ಬೇಕಾಗಿಲ್ಲ. ಹಾಗೆ ಮುಂದೆ ಹೋಗೋಣ. ಅವು ಫ್ಲವರ್ ವಾಸ್, ಮನೆಗೆ ಡೆಕೋರೇಷನ್ಗೆ ಫ್ಲವರ್ ವಾಸ್. ಇದರಲ್ಲಿ ರೋಸ್ ಹಾಕಿಡ್ಬೋದು ಅಥವಾ ಬೇರೆ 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 ಪ್ಲಾಸ್ಟಿಕ್ ಗಿಡವನ್ನು ಕೂಡ ಹಾಕಿಡ್ಬೋದು. ತುಂಬಾ ಕ್ಯೂಟ್ ಆಗಿದೆ, ಮಸ್ತ್ ಪೊರ್ಲುಂಡತೆ. ಇದೆ ದೀಪ ದೀಪಾವಳಿ ಕರಿಂಡ್ ನೆಕ್ಸ್ಟ್ ದೀಪಾವಳಿಗೆ ನಿಕ್ಲೆ ಬೋಡ್ತನ ಲೆತೊಂಪೋಲಿ ತುಲೆ ಬಾರಿ ಪೊರ್ಲುಂಡು. ಒಂಜಿ ರಡ್ಡು ಮೂಜಿ ನಾಲ್ಕು ಐದು, ಏಳು. ಆಕ್ಚುಲಿ ನಮಕ್ ಏಳು ದೀಪ ಇತ್ತಿನ ಬಾರಿ ಎಡ್ಡೆ ಇಲ್ಲಗ್. ಸೊ ಏಳು ದೀಪದ ಒಂಜಿ ಡಿಸೈನ್ ಬಂದೇರ್ ಬಾರಿ ಶೋಕ್ ಉಂಡು. ಸೊ ಇಲ್ಲಗ್ ಏರೆ ಪೂರ ಒಂಜಿ ಮಣ್ಣುದ ವಸ್ತು ಪೂರ ಬೋಡ ಅಕ್ಲು ಮೂಲು ಬತ್ತದು ಖರೀದಿ ಮನ್ಪೊಲಿ. ತುಕ ಆಡೆ ಪೋಯಿ ಆ ಎಂಚ ಆ ಮಡಕೆ ಪೂರ ಮನ್ಪುವೆರ್ ಯಾನ್ಲ ಕುಚು ಕುಲ್ವೆ ತುಕ ಎಂಚ ಮನ್ಪು ತೂಕ. ಸೊ ನೀವು ನೋಡ್ಬೋದು ಇವಾಗ ಆ ಈ ದಾದ ಮಂತುಂದು ರೀತಿಯದ್ದು
ವಾಸ್ ಪೂದಾನಿ.
ಹೂದಾನಿ ಫ್ಲವರ್ ಪಾಟ್ ಮಾಡ್ತಾ ಇದ್ದಾರೆ.
ಹಾ.
ಸೊ ಇದೇ ತರ ಫ್ಲವರ್ ಪಾಟ್ ನ ನೋಡ್ಬೋದು, ಇದೇ ತರ ಫ್ಲವರ್ ಪಾಟ್ ನ ಮಾಡ್ತಾ ಇದ್ದಾರೆ. ಸೊ ಈಗ ಎಲ್ಲ ಮಾಡಿ ಆದ್ಮೇಲೆ ಈ ತರ ಇರುತ್ತೆ, ಆದ್ರೆ ಮಾಡುವ ಮುಂಚೆ ಈ ತರ ಇರುತ್ತೆ. ನಾನು ಅದು ಕೂತ್ಕೋತೀನಿ ನೋಡಿ ಹೇಗಿದೆ ನೋಡೋಣ, ಹೇಗೆ ಅದ್ರ ಎಕ್ಸ್ಪೀರಿಯನ್ಸ್ ನಂಗೆ ಕೂಡ ಮಾಡ್ಬೇಕು. ಅಲ್ಲ ಬೋಡ ಇದ್ಯಾವ ಇಂಚ ಇಂಚ ಬತ್ತೋಡ.
ಎಲ್ಲ ಸ್ಪೂರು ಸ್ಪೂರು.
ಸೊ ಇಂಚ ಅಗೇಲ ಮಂತ್ರ ಐತ ಬಾಯಿ ಅಗೇಲ ಹೋಗ್ಬೋದು, ಕ್ಲೋಸ್ ಮಂತ್ರ ಕ್ಲೋಸ್ ಅಪ್ ಏ ನಾವು ಫುಲ್ ಶೇಪ್ ಔಟ್ ಆಡ್. ನಿಜ ಕೂಡ ಅವರ ಆ ಆರ್ಟ್ ನ ಇದೆಯಲ್ಲ, ಆ ಕಲೆಯ ನಿಜ ಕೂಡ ಅದ್ಭುತ. ಆಕ್ಚುಲಿ ಒಂಥರ ಸ್ಮೂತ್ ಫೀಲ್, ಖುಷಿ ಹಾಕೊಂಡು ಮೂವ್ ಅನ್ನಕ ಬೇತೆ ಶೇಪ್ ಕೊರ್ಕ ಅಲ್ಲೇ ಇಲ್ಲಿ ನೋಡಿ ಅಗಲ ಆಯ್ತು. ಆ, ಬಟ್ಟೆ ನಾನು ಇದು ಹೂದನ್ನೇ ಮಾಡಕ್ ಹೋಗಿ ಅದು ಏನೋ ಆಗೋದು ಕಟ್ಟಾಗೋಯ್ತು, ಸಾರಿ. ಅವೇ ಇದು ಕೂಡ ಯೂಸ್ ಆಪುಂಡತೆ ಅಂದೆ ಏನ್ ತೆಪ್ಪುಡ. ಸೊ ನನ್ನಿಂದಂತೂ ಸಾಧ್ಯ ಇಲ್ಲ. ಸೊ ಯಾರ್ಯಾರು ಯಾವ ಕೆಲಸ ಮಾಡ್ಬೇಕು ಅದನ್ನೇ ಮಾಡ್ಬೇಕು ಅನ್ನೋದಕ್ಕೆ ಇದೇ ಸಾಕ್ಷಿ. ಏನೋ ಒಂದು ಪ್ರಯತ್ನ ಮಾಡಕ್ ಹೋದೆ, ಬಟ್ ಅದು ಏನೋ ಆಗೋಯ್ತು, ಕಟ್ಟಾಯ್ತು. ಇಲ್ಲಿ ಬಿಡಿ, ನಾನು ಕೈ ತೊಳ್ಕೊಂಡ್ ಬರ್ತೀನಿ. ನೋಡ್ಬೋದು ಇವಾಗ ನಾನು ಆಕ್ಚುಲಿ ಅದು ಹೂದಣಿ ಮಾಡಕ್ ಹೋದೆ. ಸೊ ಆಕ್ಚುಲಿ ಒಂದು ಲೈನ್ ಇದೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಬಟ್ ನಂಗಂತೂ ಏನೂ ಬೇಜಾರ ಇಲ್ಲ ಕೈಯಲ್ಲಿ ಮಣ್ಣಾಯ್ತು ಅಂತ. ಸೊ ಕೈಯಲ್ಲಿ ನಾವ್ ಯಾವಾಗ ಕೆಸರಾಗುತ್ತೋ ನಮ್ಮ ಹೊಟ್ಟೆಗೂ ಅಂತ ತಂಪಿನ ಒಂದು ಅನ್ನ ಬೀಳುತ್ತೆ. ಸೊ ಇವರು ಕೂಡ ಹಾಗೇನೆ ಕೈ ಕೆಸರು ಮಾಡಿ ನಮ್ಮ ಬಾಯಿಗೆ ಮೊಸರು ಕೊಡ್ತಾ ಇದ್ದಾರೆ. ಸೊ ಇನ್ ನೋಡ್ಬೋದು ಇದರ ರೇಟ್ ಎಲ್ಲ ಎಷ್ಟು ಅಂತ ಕೇಳೋಣ. ಒಂದು ಇಂಚಿನ ಪಲ್ಲೆ ಬಟ್ಟಲು, ಉಣ್ಪುನ ಬಟ್ಟಲು, ಊಟ ಮಾಡುವಂತ ಬಟ್ಟಲು ಒಂಥರ ನೋಡೋಕ್ಕೂ ಚೆನ್ನಾಗಿದೆ ನೋಡಿ. ಎಷ್ಟು ಬೇಕಷ್ಟು ಗಂಜಿಯನ್ನು ಹಾಕ್ಬೋದು, ಗಂಜಿ ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿ ತಿನ್ಬೋದು. ಆಯ್ತಾ ರೇಟ್ ಆಯ್ತು ನೂರ ಅರವತ್ತು. ಒಂದು
ಧೂಪ ಬರ್ತದೆ.
ಧೂಪ ಬಟ್ಟಲು. ಸೊ ಧೂಪೋಡ ಎರಡು ಐಟಮ್ ಬಗ್ಗೆ ಉಂಡತೆ ಎಂದು ಮೂಜೆ ಐಟಮ್ ಉಂಡು. ನೆಕ್ಕೇತ್ ನೂರ ಅರವತ್ತು, ನೆಕ್ ನೂರ ಎಂಬತ್ತು. ಸೊ ಬೇತೆ ಬೇತೆ ರೀತಿದ ಮಲ ಮಲ್ಲಲ ಧೂಪದ ಪುರ ಮಲ್ಲ ಮಲ್ಲಲ ಪುರ ಉಂಡತೆ. ವಾದಕ್ಕೆಲ್ಲ ಐತ ಸೈಜ್ ಮಿತ ಡಿಪೆಂಡ್. ಮ್ಯಾಜಿಕ್ ದೀಪ. ಹಾ
ಮ್ಯಾಜಿಕ್ ದೀಪ, ಅದಕ್ಕೆ ವಾಸ್ತುದ ದೀಪ ಅಂತ ಹೇಳ್ತಾರೆ.
ಹಾ
ಇದಕ್ಕೆ ಎಣ್ಣೆ ಹಾಕ್ಬೇಕಾದ್ರೆ ನಾವು ಅಡಿಗಡೆಯಿಂದ ಎಣ್ಣೆ ಹಾಕುವಂಥದ್ದು.
ಓಕೆ, ಅಡಿಯಿಂದ ಓ
ಹಾ ಈ ಕಡೆ ಎಣ್ಣೆ ಹಾಕಿ ಈ ದೀಪವನ್ನು ತೆಗೆದುವಂಥದ್ದು. ಮತ್ತೆ ಎಣ್ಣೆ ಹಾಕಿ ಉರಿಸಬೇಕು ಮೇಲಕ್ಕೆ.
ಓ ಇದು ಎಷ್ಟು ಹೊತ್ತು ಉರಿಯುತ್ತೆ ಇದ್ರಲ್ಲಿ?
ಇದರಲ್ಲಿ ಇಪ್ಪತ್ತು ಮೇಲೆ ಎಣ್ಣೆ ನಿಲ್ಲುತ್ತೆ, ಮತ್ತೆ ಎಣ್ಣೆ ಮುಗಿಯುವವರೆಗೂ ಉರಿಯುತ್ತೆ.
ಹಾ ಇದು ನೋಡಿ
ಅಕಸ್ಮಾತ್ ನಮಗೆ ಸ್ವಲ್ಪ ಹೊತ್ತು ಉರಿದಾದ್ಮೇಲೆ ಎಣ್ಣೆ ವಾಪಸ್ ತೆಗಿಬೇಕಂತಂದ್ರೆ ಪುನಃ ಇದನ್ನು ಈ ತರ
ಅಲ್ಲಿಂದ ಓ ಅದ್ಭುತ, ವಾವ್.
ಇದಕ್ಕೆ ಮ್ಯಾಜಿಕ್ ದೀಪ ವಾಸ್ತು ದೀಪ ಅಂತಾರೆ.
ಇಲ್ಲಿ ನೋಡಿ, ಇದು ಮ್ಯಾಜಿಕ್ ದೀಪ. ತುಲೆ ಮ್ಯಾಜಿಕ್ ದೀಪ ತುಯ್ಯಾರ ತುಲೆ ತಡಿಟ್ಟು ನೀರ್ ಪಾಡ್ನಿಗೆ ನೀರದ್ ಎಣ್ಣೆ ಪಾಡ್ನು ಅಲ್ಪ ಮುಲ್ಪ ಬತ್ತಿದ್ದು ಪತ್ತವನಿ ಎಂಚ ತೂನಗೆ ಏತ್ ಖುಷಿ ಅಂಡ್
ಬಾರಿ ಖುಷಿ.
ಇತ್ತಂದು ಪುರ್ದುಂಬು ತೂತಾರ ತೂತಾರ ನಿಮ್ಗೆ ಗೊತ್ತಾ ಇದ್ರ ಬಗ್ಗೆ ಈ ಯಾವ ತರ ಎಲ್ಲ ಮಡಿಕೆ ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ ಹಿಂದೆ?
ಇಲ್ಲ ಇಲ್ಲ ಇಲ್ಲ.
ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ.
ಹೌದು.
ಸೊ ಇವರ ಕೆಲಸ ನೋಡಿದಾಗ ಏನ್ ಹೇಳ್ತೀರಾ ಸರ್ ಮೇಡಮ್ ಈ ಕೆಲಸದ ಬಗ್ಗೆ?
ತುಂಬಾ ಖುಷಿ ಆಗ್ತಿದೆ ಇವತ್ತೇ ನೋಡಿ.
ಇವತ್ತೇ ನೋಡಿದಿರಾ ನೀವು.
ಹೌದು.
ಸೊ ಮಕ್ಕಳಿಗೆ ಕೂಡ ನೀವು ಹೇಳ್ಬಾರ್ದು, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಸ್ಕೂಲಲ್ಲಿ ಬರೀ ಒಂದು ಪುಸ್ತಕ ಓದಿದ್ರೆ ಸಾಕಾಗುದಿಲ್ಲ, ಬಟ್ ನಮ್ಗೆ ವಾಸ್ತವ ಜ್ಞಾನ ಕೂಡ ಬೇಕು ಅನ್ನೋದಕ್ಕೆ ಈ ತರ ಎಲ್ಲ ಇಟ್ಟಿದ್ದಾರೆ. ಸೊ ಮಕ್ಕಳಿಗೆ ಇದರ ಬಗ್ಗೆ ನೀವು ತಿಳುವಳಿಕೆ ಹೇಳ್ಬೇಕಾಗಿ.
ಹೌದು.
ಸೊ ನೋಡ್ಬೋದು ಇಲ್ಲಿ ಯಾವ ತರ ಮಣ್ಣಿನ ಮಡಕೆ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಮ್ಯಾಜಿಕ್ ದೀಪ ಅಂತೆ.
ಮೊದ್ಲು ನಂದದೀಪ ಅಂತ ಮಾಡ್ತಿದ್ರು. ನಂದದೀಪ ಎನಿ ಟೈಮ್ ಎಣ್ಣೆ ಹಾಕಿ ಉರಿತಾ ಇರ್ತಿತ್ತಲ್ಲ, ಆ ಟೈಪ್ ಇದು.
ಹೌದು,
ಅದು ಕಂಚುದ್ದು ಬರ್ತಿತ್ತು, ಇದು ಮಣ್ಣಿದ್ದು.
ಮಣ್ಣಿಂದು.
ಹಾ, ಮಣ್ಣಿದ್ದು ಒಳ್ಳೇದಲ್ಲ, ಹಣತೆ ಟೈಪ್.
ಹೌದು, ಹಣತೆ ಟೈಪ್ ಅಲ್ಲಿ ಆಗತ್ತೆ. ಸೊ ನಮ್ಗೂ ಮನಸ್ಸಿಗೂ ಉಲ್ಲಾಸ, ದೇವ್ರಿಗೂ ಖುಷಿ ಆಗ್ಬೋದು ತುಂಬಾ ಅಲ್ಲ, ತುಂಬಾ ಖುಷಿ ಆಗ್ಬೋದು.
ಹೌದು. ಹೌದು, ಹಾ, ದೇವರಿಗೆ ಅಂತೂ ಗ್ರೇಟೆ. ಹೌದು, ತುಂಬಾ ಹೌದು.
ಸೊ ನೀವು ಪ್ರತಿ ವರ್ಷ ಬರ್ತೀರಾ ಮೇಡಮ್ ಇಲ್ಲಿಗೆ? ಪ್ರತಿ ವರ್ಷ.
ಬರ್ತೇವೆ ಬರ್ತೇವೆ ಬರ್ತೇವೆ.
ಸೊ ಈ ಎಲ್ಲ ಕೆಲಸದ ಇಲ್ಲಿ ಪ್ರಾತ್ಯಕ್ಷಿಕೆ ಇಟ್ಟಿದ್ದಾರೆ, ಇದನ್ನ ನೋಡಿದಾಗ ನೀವು ಏನ್ ಹೇಳ್ತೀರಾ?
ಹ. ತುಂಬಾ ಖುಷಿ ಆಗ್ತದೆ. ಅಂದ್ರೆ ನಮ್ಮ ನಾಡಿನ ಒಂದು ಇದಲ್ಲ, ಕಲೆ ಅಲ್ವಾ.
ಕಲೆ.
ಹೌದು, ಮತ್ತೆ ಎಲ್ಲ ಕಡೆ ಮಣ್ಣಿದು ಹಣತೆ ಅದು ಇದೆಲ್ಲ ಮಾಡುದಿಲ್ಲಲ್ಲ, ನಮ್ಮ ಆಚೆ ಮಾತ್ರ ಅಲ್ಲ.
ಹೌದು ಹೌದು. ಇಲ್ಲಿ ನೋಡಿ, ಇದು ಊಟದ ಬಟ್ ಹಾ ಎಲ್ಲ ಇವ್ರಿಗೆಲ್ಲ ಗೊತ್ತಾಗ್ತದೆ ಅಲ್ಲ, ನಮ್ಗೆ ಜಾಸ್ತಿ ಮಾಹಿತಿ ಇವ್ರಿಗೆ ಗೊತ್ತ ಅನ್ಸುತ್ತೆ.
ಅದೇ ಐಟಮ್ ಅದೇ ಗದ್ದವು ಅಂತ ಹೇಳ್ತೇವೆ ಮೊದ್ಲೆಲ್ಲ. ಹ, ಹೌದು ಹೌದು ಹೌದು.
ಸೊ ನೀವು ಮನೇಲೆಲ್ಲ ಯೂಸ್ ಮಾಡ್ತೀರಾ ಈ ತರ?
ನಾವು ಯೂಸ್ ಮಾಡ್ತೇವೆ. ನಾವು ಮೊದ್ಲಿಂದ ನಮ್ಮ ಹಿರಿಯರೆಲ್ಲ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಿದ್ದೆವು.
ಯಾವ್ದೆಲ್ಲ ಯೂಸ್ ಮಾಡ್ತೀರಾ?
ಹಾಗಾಗಿ ಒಳ್ಳೆ ಇದಿದೆ. ನಮ್ ಜಾಸ್ತಿ ನಾವು ಸಾಂಬಾರೆಲ್ಲ ಮಣ್ಣಿನ ಪಾತ್ರೆದೇ ಮಾಡ್ತೇವೆ ಮಾಡ್ತೇವೆ.
ಮಣ್ಣಿನ ಪಾತ್ರೆನೇ ಮಾಡ್ತೀರಾ? ಸೊ ಈಗಿನ ಕಾಲಕ್ಕೆ ಈ ಮಣ್ಣಿನ ಪಾತ್ರೆ ಯೂಸ್ ಮಾಡೋದು ಎಷ್ಟು ಯೂಸ್ ಆಗುತ್ತೆ ಅಂತ?
ಹೆಲ್ತಿಗೆ ತುಂಬಾ ಒಳ್ಳೆಯದು. ತುಂಬಾ ಬಿಟ್ಟು ತುಂಬಾ ಒಳ್ಳೇದು. ಅಂದ್ರೆ ಏನ್ ಗೊತ್ತಾ, ನಾವು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಉಪ್ಪಿದ ಅಂಶ ಇದ್ರೆ ಬಿಡ್ತದೆ, ಇದೇನ್ ಬಿಡಲ್ಲ ಅಲ್ಲ, ಹೊಟ್ಟೆಗೆ ಹೋಗ್ತದೆ, ಇದೇನು ಬಿಡಲ್ಲ ಅಲ್ಲ.
ಅದು ಕರಗಿ ಹೊಟ್ಟೆಗೆ ಹೋಗುತ್ತೆ. ಎಸ್ ಎಸ್,
ಮಣ್ಣು ಬಿಟ್ರು ನಮಗೆ ಆರೋಗ್ಯಕ್ಕೆ ಒಳ್ಳೇದು.
ಆರೋಗ್ಯಕ್ಕೆ ಒಳ್ಳೇದು.
<laughs>
ಸೊ ನೀವೀಗ ಯಾವ್ದಾದ್ರು ಪರ್ಚೇಸ್ ಮಾಡ್ತಾ ಮಾಡ್ತಾ ಇದ್ರ?
ನಾವಲ್ಲಿ ತಗೊಂಡೆವು ಮಂತು ಮಜ್ಜಿಗೆ ಮಜ್ಜಿಗೆ ಕಡಿಯೋದು.
ಹಾ, ಮಂತ್ ಮಂತ್ ಮಜ್ಜಿಗೆ ಕಡಿ ಮತ್ತೆ ಮಂತ್ ತಗೊಂಡ್ರಿ. ಇಲ್ಲಿ ಏನ ತಗೋಬೇಕು ಅಂತ ಅನಿಸ್ಲಿಲ್ಲ ಅಲ್ಲಿ
ಹೌದೌದು. ಇಲ್ಲ, ಇದೆ ಸಾಮಾನ್ಯ ಮನೇಲಿ ಇದೆ.
ಮನೇಲಿದೆ. ಸೊ ನೀವ್ ಎಲ್ಲಿಂದ ಬಂದಿದ್ದೀರಾ?
ಹಾಗಾಗಿ ನೋಡಿ, ನಾವು ಮಾವಿನಕಟ್ಟೆ ಅಂತ ಕಣಿಯೂರಾಚೆ.
ಕಣಿಯೂರ ಆಚೆ.
ಹ್ಮ್.
ಸೊ ನೀವು ಕೂಡ ಈ ಮಣ್ಣಿನ ಪ್ರ- ಎಲ್ಲ ವಸ್ತುಗಳ ಬಗ್ಗೆ ದೊಡ್ಡ ಫ್ಯಾನ್ ಇರುವಂತ ಸೊ ಈಗಿನ ಮಕ್ಕಳಿಗೆ ಸಿ- ಈ ಮಣ್ಣಿನ ಮಡಿಕೆ ಬಗ್ಗೆ ನೀವು ಏನು ಹೇಳ್ಬೇಕು ಅಂತಿದ್ರ?
ಹೌದೌದು. ಹೌದು. ಹ.
ಯಾವ ತರ ಪ್ರ- ಇದನ್ನೆಲ್ಲ ಯೂಸ್
ಅಂದ್ರೆ ಜಾಸ್ತಿ ಇದನ್ನೇ ಯೂಸ್ ಮಾಡ್ಬೇಕು ಅಂತ ಹೇಳಿ. ನಾವು ದೇವ್ರಿಗೂ ಅಷ್ಟೇ, ಮೊದ್ಲಿಂದೆಲ್ಲ ದೈವಾರಾಧನೆ ಅವತ್ತೆಲ್ಲ ಮಾಡುದು, ಅವರಿಗೆಲ್ಲ ನಾನ್ ವೆಜ್ ಎಲ್ಲ ಪದಾರ್ಥ ಮಾಡುದು ಇದರಿಂದೇ ಮಾಡಿದ್ರೆ ಒಳ್ಳೆ ಗ್ರೇಟ್.
ಅದು ಒಳ್ಳೇದು, ಗ್ರೇಟ್, ಹೌದು, ಅದು ಶ್ರೇಷ್ಠ ಅಂತ ಹೇಳಿ.
ಇದೇ ಮಾಡುದು ಹೆಚ್ಚು ಶ್ರೇಷ್ಠ. ಹೌದು, ನಾವು ಎಲ್ಲ ವಿಷಯಕ್ಕೂ ಮಣ್ಣಿನ ಅಂದ್ರೆ ಹಾಲು ಕಾಯಿಸುದು ಹಿಡ್ದು ಎಲ್ಲ.
ಹ್ಮ್
ಈಗ ನೋಡಿ ಮನೆ ಒಕ್ಲಿಗೆ ಇವಾಗ್ಲೂ ಮಣ್ಣಿಂದ ಇದ್ ಮಾಡ್ತೇವೆ, ಮಡಿಕೆನೆ ಉಪಯೋಗಿಸ್ತೇವೆ.
ಹೌದು, ಮಣ್ಣಿನ ಮಡಿಕೆ ಅದರಲ್ಲೇ ಹಾಲು ಕುದಿಸ್ತಾರೆ.
ಹೌದೌದು.
ಕೆಲಬಿಡೆ ಈ ಹೈಫೈ ಫ್ಯಾಮಿಲಿ ಅವರು, ಸಿಟಿ ಇರುವಂತವ್ರು, ಅವರು ಈಗ ಕೂಡ ಕುಕ್ಕರ್ ಅಲ್ಲೂ ಕೂಡ ಹಾಲು ಬಿಸಿ ಮಾಡುವಂತ ಕೆಲಸ ಮಾಡ್ತಾರೆ ಇವಾಗ.
ಹ್ಮ್. ಹೌದು, ಅದ್ರಿಂದ ಇದು ಹೆಲ್ತ್ ಅಂತ ಅಷ್ಟೇ. ಹಾಗೆ.
ಮನುಷ್ಯನ ಜನ್ಮ ಮಾತಾಗ್ಲೂ ಮಣ್ಣಿನ ಪಾತ್ರೆ ಬೇಕು, ಮನುಷ್ಯನ ಅಂತ್ಯಕ್ಕೂ ಜ ಮಣ್ಣಿನ ಪಾತ್ರ ಬೇಕು.
ಹೌದು, ಮಣ್ಣಿನ ಪಾತ್ರೆ ಬೇಕು.
ಮನೆ ಕಟ್ಟಿದ್ರು ಬೇಕು, ಮಗು ಹುಟ್ಟಿದ್ರು ಬೇಕು ಅಂತ ಹೇಳಿದ್ರೆ ಹಾಗೆ ಮಣ್ಣಿನ ಮ- ಅಷ್ಟು ಪ್ರಾತ್ಯಕ್ಷಿತೆ ಇದೆ.
ಹೌದು, ಹುಟ್ಟಿದ್ರು ಬೇಕು.
ಅದನ್ನು ಉಳಿಸಿಕೊಂಡು ಹೋಗುವಂಥದ್ದು ಇತ್ತ ಈಗಿನ ಜನರೇಷನ್ ಮಕ್ಕಳು ಕಲಿಯುವಂಥದ್ದು ಸಹ ಅಭ್ಯಾಸ ಕಡಿಮೆ. ಯಾಕಂತ ಹೇಳಿದ್ರೆ ನಾವು ನಮ್ಮ ಈ ಸಂಪ್ರದಾಯ ಉಳಿಸಿಕೊಳ್ಬೇಕು, ನಮ್ಮ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಹನ್ನೆರಡು ಜನ ಹುಡುಗರನ್ನು ಕರೆಸಿ ಮನೆಯಲ್ಲಿ ಅವರಿಗೆ ಈ ಕೆಲಸ ತರಬೇತಿ ಕೊಟ್ಟು ಅವರು ಮಾಡ ಕೊಡ್ತಾ ಇದ್ದಾರೆ.
ತರಬೇತಿ ಕೊಡ್ತೀರಾ?
ಯಾಕಂದ್ರೆ ಮುಂದಿನ ಪೀಳಿಗೆ ಒಂದು ದಾರಿ ಆಗ್ಲಿ ಅಂತೇಳಿ.
ಹೌದು ಹೌದು.
ಸೂರ್ಯ ದೇವಸ್ಥಾನದ ದೇವಸ್ಥಾನಕ್ಕೆ ಹರಕೆ ಮೂರ್ತಿಗಳನ್ನೆಲ್ಲ ನಮ್ಮ ಮನೆಯಿಂದಲೇ ನಾವು ಮಾಡಿಕೊಡುವಂಥದ್ದು. ಹೌದು.
ಓಕೆ ಓಕೆ ಹಾಗೆ ನಿಮ್ಮ ಮನೆಗೆ ಖಂಡಿತ ಬರ್ತೀವಿ ನಾವು. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಾಗಿ ಅಂದ್ರೆ ಸೂರ್ಯ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಗೆ ಒಂದು ವಿಶೇಷವಾದ ಭಕ್ತಿ, ಅಲ್ಲಿರುವಂತ ಕಾಣಿಕದ ಬಗ್ಗೆ ನಾವು ಯಾರು ಕೂಡ ಹೇಳೋಕೆ ಅಸಾಧ್ಯ. ಸೊ ನಿಮ್ಮ ಮನೆಯಿಂದನೇ ಆ ಒಂದು ಎಲ್ಲ ಮಣ್ಣಿನ ಮೂರ್ತಿ ಏನಿದೆ, ನಾವೆಲ್ಲ ಏನು ಹರಕೆಯನ್ನ ಹೇಳ್ತೀವಿ ಸೂರ್ಯ ದೇವಸ್ಥಾನಕ್ಕೆ, ಅದೆಲ್ಲ ಹೆಚ್ಚಿನವು ಎಲ್ಲವೂ ಇವರ ಮನೆಯಲ್ಲೇ ಹೋಗ್ತಾ ಇರೋದು. ಸೊ ಹಾಗೆ ಇವರ ಮನೆಗೆ ಹೋಗಿ ನಾವು ಅದರ ಒಂದು ವರದಿಯನ್ನು ಕೂಡ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ.
ಮಣ್ಣಿನಿಂದ ಎಷ್ಟು ತಯಾರಿಕೆ ಮಾಡ್ಲಿಕ್ಕೆ ಅಷ್ಟು ತಯಾರಿಕೆಗಳನ್ನು ಮಾಡ್ತಾ ಇದ್ದಾರೆ. ಗೃಹ ಬಳಕೆಯಾಗುವ ವಸ್ತುಗಳು, ವೆಹಿಕಲ್ಗಳು, ಸೈಕಲ್ನಿಂದದ್ದು ಹಿಡಿದು ಬಸ್, ಕಾರು, ಜೀಪು, ಲಾರಿ ಇತ್ಯಾದಿಗಳನ್ನು, ಟೈಲರ್ ಮಿಷನ್, ಇನ್ನು ಇನ್ನಿತರ ಮಿಷನ್ಗಳನ್ನು ಪ್ರತಿಯೊಂದನ್ನು ಮಣ್ಣಲ್ಲಿ ಮಾಡಿಕೊಡ್ತೇವೆ.
ಮಣ ಅ- ಅಂದ್ರೆ ಅದೆಲ್ಲ ಯಾ- ಯಾರು ತಗೊಂಡ್ ಹೋಗ್ತಾರೆ ಆತರ ದೇವಸ್ಥಾನಕ್ಕೆ?
ಅದು ದೇವಸ್ಥಾನಕ್ಕೆ ಸ್ಥಾನಕ್ಕೆ ಹರಕೆ ರೂಪದಲ್ಲಿ.
ಹಾ, ಓಕೆ, ಹರಕೆಯ ರೂಪದಲ್ಲಿ.
ಮತ್ತೆ ದೇವರ ವಿಗ್ರಹಗಳನ್ನೆಲ್ಲ ಕೇಳ್ತಾರೆ ಕೆಲವರು, ಈಶ್ವರಂದು, ಮತ್ತೆ ಷಣ್ಮುಖಂದು, ಮತ್ತೆ ಹನುಮಂತಂದು ಮನೆಗೆ ಪ್ರತ್ಯೇಕ ಮಾಡಿ ಕೇಳಿದ್ರೆ ಅದನ್ನು ಮಾಡಿಕೊಡ್ತೇವೆ.
ಓಕೆ
ಆ ಪ್ರಾಣಿ ಪಕ್ಷಿಗಳಿದ್ದು ಅಷ್ಟೇ, ಯಾವ ರೂಪದ್ದು ಬೇಕಿದ್ರು ನಮ್ಮಲ್ಲಿ ಮಾಡಿ.
ಸರ್, ಎಲ್ಲಿ ಸರ್ ನಿಮ್ಮ ಮನೆ ಇರೋದು?
ಕಾಯರ್ತಡ್ಕ, ಕಾಯರ್ತಡ್ಕ ಕಳೆ belthangaddy ತಾಲೂಕು ಕಳಿಂಜ ಗ್ರಾಮದ ಕಾಯರ್ತಡ್ಕ ಎಂಬಲ್ಲಿ ನಮ್ಮದು ಘಟಕನ ಇದೆ.
ಕಾಯತಡ್ಕ.
ನಮ್ಮವರೇ ನಮ್ಮ ಹುಡುಗರ ಕೆಲಸ ಮಾಡೋದು. ಅಲ್ಲಿ ಬಂದರೆ ಎಲ್ಲ ವಿಷಯಗಳನ್ನು ನಿಮಗೆ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಸರ್, ನಿಮ್ಮ ಹೆಸರು?
ಸಂಜೀವ ಕುಂಬಾರ್.
ನೀವು ಎಷ್ಟು ವರ್ಷದಿಂದ ಈ ಒಂದು ಕಾಯಕದ ತೊಡ್ಕೊಂಡಿದ್ದೀರಾ ಸರ್?
ನಾನು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ವರ್ಷ ಇಸುವಿಯಿಂದ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದೇನೆ. ಸಾವಿರದ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ವಿದ್ಯಾಭ್ಯಾಸ ಮುಗಿಸಿಕೊಂಡು ಆಮೇಲೆ ಕೆಲಸ ಮಾಡಿದವನು ನಮಗೆ ಉದ್ಯೋಗ ಬೇಕು, ನನ್ನ ಜೀವನದಲ್ಲಿ ಯಾವ್ದಾದ್ರು ಸಾಧಿಸಬೇಕೆಂಬ ಹಠದಿಂದ ಇವತ್ತಿಗೆ ಐವತ್ತೊಂದು ವರ್ಷದ ಸರ್ವಿಸ್ ನಾನು ಈ ಕೆಲಸದಲ್ಲಿ ಇದೆ.
ಮುಂದೆ ಅಂತೂ ಬಹಳ ಕಷ್ಟ ಆಗ್ತಿತ್ತು ಕೆಲಸ ಮಾಡಲಿಕ್ಕೆ, ಬರ್ಲಿಕ್ಕೆಲ್ಲ. ಈಗ ಬೇಕಿದ್ದಷ್ಟು ವೆಹಿಕಲ್ಗಳಿದೆ ತಗೊಂಡು ಹೋಗ್ಲಿಕ್ಕೆ. ಒಂದು ಉದಾಹರಣೆ ಏನಂದ್ರೆ, ನಮ್ಗೆ ಈಗೀಗ ಮಣ್ಣು ಸಿಗಿನ ಬೆಲೆ ದುಬಾರಿ ಆದ ಕಾರಣ ನಾವು ಪರ್ಚೇಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ನೀವು ಮಣ್ಣನ್ನು ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ?
ದಿಡುಪೆಯಿಂದ. ಹಾ, ಇಲ್ಲಿ ನಮ್ಮ ಮನೆಯಿಂದ ಎಪ್ಪತ್ಮೂರು ಕಿಲೋಮೀಟರ್ ದೂರ ಉಂಟು.
ದಿಡುಪೆಯಿಂದ ಪರ್ಚೇಸ್ ಮಾಡ್ತೀರಾ?
ಅಲ್ಲಿ ವರ್ಷಕ್ಕೆ ಒಂದು ಪಿಕಪ್ಪಿಗೆ ಒಂದು ಐವತ್ತು ಪಟ್ಟಿ ಐವತ್ತೈದು ಪಟ್ಟಿ ಮಣ್ಣು ಹಾಕ್ತಾರೆ. ಆವಾಗ ಅಲ್ಲಿ ಅವರಿಗೆ ಏಳು ಸಾವಿರ ಎಂಟು ಸಾವಿರ ತಗೊಳ್ತಿದ್ರು. ಈಗ ಮೂರು ಸಾವಿರ ನಾ ಪುನಃ ಜಾಸ್ತಿ ಮಾಡಿದ್ದಾರೆ, ವರ್ಷಕ್ಕೆ ಮೂರು ಸಾವಿರ ಜಾಸ್ತಿ ಮಾಡ್ತಾರೆ.
ವರ್ಷಕ್ಕೆ ಜಾಸ್ತಿ ಆಗ್ತದೆ.
ಆವಾಗ ನಮ್ಗೆ ಅದನ್ನು ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಇನ್ನು ಸೌದೆ ತರಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಾಡ್ಲಿಕ್ಕೆ ಹೋಗ್ಲಿಕ್ಕೆ ಬಿಡುದಿಲ್ಲ, ಡಿಪ್ಪದಿಂದ ಸೌದೆ ತರಬೇಕು.
ಅದೊಂದು
ಹುಲ್ಲು ಹಾಗೆ ಬೈ ಹುಲ್ಲು ನಾವು ಘಟದಿಂದ ತರಿಸ್ಕೊಳ್ಬೇಕು. ಇದೆಲ್ಲ ಕಚ್ಚಾ ವಸ್ತುಗಳಿಗೆ ಧಾರಣೆ ಆದ ಕಾರಣ ನಮಗೆ ಇಲ್ಲಿ ಸೇಲ್ ಮಾಡುವಾಗ ಮಣ್ಣಿನ ಮಡಿಕೆ ಇಷ್ಟು ಒಂದು ತಾಸು ರೂಪಾಯಿ.
ಕಾಸ್ಟ್ಲಿ ಅಂತ ಕೇಳ್ತಾರೆ.
ಹ್ಮ್ ಹಾ ಹಾ ಹಾ.
ಹೌದು, ಇಷ್ಟು ಇದೆಯಾ ಮಣ್ಣಿನ ಮಡಕೆ ಇಷ್ಟ ಅಂತ ಕೇಳುವಂತವ್ರು ಇರ್ತಾರೆ.
ಒಂದು ಉದಾಹರಣೆ ಹೇಳ್ತೇನೆ ನಾನು. ಆ ಮಣ್ಣಿನ ಮಡಿಕೆ ಇಷ್ಟು ರೇಟ್ ಹೇಳ್ತಾರೆ, ಕೈಯಿಂದ ಕೆಳಗೆ ಬಿದ್ದರೆ ಉಡ್ದೋಗ್ತದಲ್ಲ ಅಂತ ಹೇಳ್ತಾರೆ.
ಹೌದು,
ಅದಕ್ಕೆ ನನ್ನೊಂದು ಪ್ರಶ್ನೆ, ಕೈಯಿಂದ ಕೆಳಗೆ ಬಿದ್ದರೆ ಮಣ್ಣಿನ ಮಡಿಕೆ ಒಡೆಯುತ್ತೆ ಸರಿ, ನಾವು ನಡೆದು ಹೋಗುವಾಗ ಕಲ್ಲು ಬಂಡೆ ಅಥವಾ ಯಾವುದೇ ಇದ್ರು ನಮ್ಮ ತಲೆಗಟ್ಟಿ ಇಟ್ಟದ್ದು ಬಡಿದ್ರೆ ಅದು ಏನಾಗ್ತದೆ?
ಬಿದ್ರೆ
ನಾವು ಸಾಯ್ತೇವೆ.
ನಾವೇ ನಾವೇ ಸಾಯ್ತೀವಿ.
ಮನುಷ್ಯ ಯೋಚನೆ ಮಾಡಬೇಕಾದದ್ದು ಅಷ್ಟೇ. ಶ್ರಮಜೀವಿಗಳು ಯಾರಿದ್ದಾರೆ ಅವರಿಗೂ ಪ್ರೋತ್ಸಾಹ ಕೊಡಬೇಕು ಅಲ್ವಾ, ಅವರಷ್ಟಕ್ಕೆ ಹೋಗ್ಬೇಕು.
ಹೌದು, ಹೋಗ್ಬೇಕು. ಏ ಹೌದು, ತಾತ್ಸಾರ ಮಾಡುವಂಥದ್ದು ಎಲ್ಲ ಮಾಡಿದ್ರೆ ತಪ್ಪಾಗುತ್ತೆ.
ಹೀಯಾಳಿಸುವಂಥದ್ದು ಇದ್ರೆ ಅದು ಬಹಳ ಕಷ್ಟ. ಅದು ಈಗ ಮಣ್ಣಿನ ಮಡಿಕೆಗೆ ಬೇಡಿಕೆ ಇದ್ದಷ್ಟು ಯಾವುದಕ್ಕೂ ಬೇಡಿಕೆ ಇಲ್ಲ.
ಹೌದು ಹೌದು.
ಎಲ್ಲ ಆರೋಗ್ಯಕ್ಕೆ ದೃಷ್ಟಿಯಲ್ಲೂ ಬೆಳಿಗ್ಗೆ ನೋಡಿ, ದಿನನಿತ್ಯ ಬೆಳಿಗ್ಗೆ ಎರಡು ಗ್ಲಾಸ್ ಈ ಹೂಜಿಯಲ್ಲಿ ನೀರಿಟ್ಟು ಅದನ್ನು ಕುಡಿದ್ರೆ ಗ್ಯಾಸ್ಟ್ರಿಕ್ ಆಲ್ಸರ್ನಂಥ ಕಾಯಿಲೆಗಳು ಬರೋದು ಕಡಿಮೆ ಆಗ್ತದೆ. ಅದನ್ನು ಯೋಚನೆ ಮಾಡ್ತಾ ಮುಂದಿನ ಪೀಳಿಗೆಗೆ ನಾವು ಅದನ್ನ ಪ್ರಚೋದನೆ ಕೊಟ್ಟರೆ ಒಳ್ಳೇದು ಅಂತೇಳಿ ನನ್ನ ಆಸೆ.
ಇನ್ನು ನಾವು ಕಾಲಾಯ ತಸ್ಮೈ ನಮಃ ಅಂತ ಒಂದು ಮಾತಿದೆ. ಯಾಕಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಈ ಮಣ್ಣಿನ ಮಡಕೆ, ಮಣ್ಣಿನ ಹೂಜಿ, ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಿದ್ರು. ಆಮೇಲೆ ಕಾಲ ಕಾಲಕ್ಕೆ ಬದಲಾಗಿ ಎಲ್ಲರೂ ಕೂಡ ಅಲ್ಯೂಮಿನಿಯಂ ಆಗಿರ್ಬೋದು, ಸ್ಟೀಲ್ ಪಾತ್ರೆ, ಈ ತರ ಬೇರೆ ಬೇರೆ ಪಾತ್ರೆಯನ್ನು ಯೂಸ್ ಮಾಡ್ತಿದ್ರು. ಆದ್ರೆ ಇದೀಗ ಮತ್ತೆ ಜನಗಳಲ್ಲಿ ಜಾಗೃತಿ ಮೂಡ್ತಾ ಇದೆ. ಆರೋಗ್ಯ ದಿಸೆಯಲ್ಲಿ ಎಲ್ಲರೂ ಕೂಡ ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಅದ್ರ ಜೊತೆಗೆ ಇವ್ರು ಹೇಳೋ ಪ್ರಕಾರ ಯಾವುದೇ ಒಂದು ಶ್ರಮಜೀವಿಗಳಿರ್ಬೋದು, ಅದು ಕಮ್ಮರರಾಗಿರ್ಬೋದು, ಕಮ್ಮಾರಿಕೆ ಮಾಡೋದು, ಯಾರು ಕೂಡ ಹೀಯಾಳಿಸ್ಬೇಡಿ. ನಿಮ್ಗೆ ಬೇಕಾದಲ್ಲಿ ಆ ವಸ್ತುವನ್ನು ಖರೀದಿ ಮಾಡಿ. ಆದ್ರೆ ಅದರ ಬದಲು ಅದು ಹಾಗಾದ್ರೆ ಹೀಗಾದ್ರೆ ಅನ್ನುವಂಥ ಮಾತು ಬೇಡ. ಯಾಕಂದ್ರೆ ಅವ್ರು ಅಷ್ಟು ಕಷ್ಟಪಡ್ತಾರೆ, ಪ್ರತಿಯೊಂದು ಕಚ್ಚಾ ವಸ್ತು ಕೂಡ ಅಷ್ಟೊಂದು ಹಣವನ್ನ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಸಾ ಅವರ ಕಾಲ ಬುಡಕ್ಕೆ ಯಾವುದು ಕೂಡ ಬರೋದಿಲ್ಲ. ಬಟ್ ಅವ್ರು ಎಲ್ಲವನ್ನು ತಯಾರು ಮಾಡಿ ನಮ್ಗೆ ಬೇಕಾಗಿರುವಂತ ವಸ್ತುವನ್ನು ಕೊಡ್ತಾರೆ. ಆಗ್ಲೇ ಹೇಳ್ದೆ, ಕೈ ಕೆಸರಾದ್ರೆ ಬಾಯಿ ಮೊಸರು, ಬಟ್ ಅವರು ಕೈ ಕೆಸರು ಮಾಡಿ ನಮ್ಗೆ ಬಾಯಿಗೆ ಮೊಸರನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರು ಕೂಡ ಹೀಯಾಳಿಸ್ಬೇಡಿ, ಇಲ್ಲಿ ಬಂದು ಚರ್ಚೆಯನ್ನ ಮಾಡ್ಬೇಡಿ. ನಾನು ಪ್ರತಿ ಕಡೆ ಅದನ್ನೇ ಹೇಳ್ತಾ ಇದ್ದೀನಿ, ಯಾರು ಕೂಡ ಇಲ್ಲಿ ಬಂದು ಚರ್ಚೆಯನ್ನ ಮಾಡ್ಬೇಡಿ. ಎಷ್ಟು ಹಣ ಇದೆಯೋ ಅಷ್ಟನ್ನ ಕೊಟ್ಟು ನೀವು ನಿಮ್ಗೆ ಬೇಕಾದ ವಸ್ತು ಖರೀದಿ ಮಾಡಿ ಅಂತ ಹೇಳ್ತಾ, ಕ್ಯಾಂಪಸ್ ಆಯ್ತ ಶೆಟ್ಟಿ ಬಳ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.